ಮಾಲ್ಕಮ್ ಎಕ್ಸ್ ಅಮೇರಿಕನ್ ಕರಿಯನನ್ನು ಬದಲಿಸಿದ ಆ ಹಜ್, ಕಪ್ಪು ಜನರ ಹಕ್ಕಿಗಾಗಿ ಹೋರಾಡಿದ ಸಿಂಹ, ಜೈಲಿನಿಂದ ಜಗತ್ತಿನಾದ್ಯಂತ ಹೆಸರು ಮಾಡಿದ ಧೈರ್ಯಶಾಲಿ, ಇಸ್ಲಾಮಿನಿಂದಾಗಿ ಜೀವನ ಬದಲಾಯಿಸಿಕೊಂಡ ಮಾನವ ಹಕ್ಕುಗಳ ಹೋರಾಟಗಾರ. ವೀಕ್ಷಕರೇ, Vicharajyoti ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ನಾವು ಮಾಲ್ಕಮ್ ಎಕ್ಸ್ ರವರ ಅದ್ಭುತ ಜೀವನದ ಕಥೆಯನ್ನು ಕೇಳೋಣ. ಮಾಲ್ಕಮ್ ಎಕ್ಸ್ ರವರು ಮೇ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಅಮೆರಿಕಾದ ನೆಬ್ರಾಸ್ಕದಲ್ಲಿ ಹುಟ್ಟಿದರು. ತಂದೆ ಬ್ಯಾಪ್ಟಿಸ್ಟ್ ಪಾದ್ರಿಯಾಗಿದ್ದರು. ಆದರೂ ಅವರ ಬಾಲ್ಯ ಕಷ್ಟ ಕಾರ್ಪಣ್ಯದಿಂದ ತುಂಬಿತ್ತು. ತಂದೆಯನ್ನು ಕೊಲೆ ಮಾಡಲಾಯಿತು. ತಾಯಿ ಮಾನಸಿಕ ಆಸ್ಪತ್ರೆಯಲ್ಲಿ ದಾಖಲಾದರು. ಹದಿಹರೆಯದಲ್ಲಿ ಡೆಟ್ರಾಯಿಟ್ ರೆಡ್ ಎಂಬ ಹೆಸರಿನಲ್ಲಿ ನೀಗ್ರೋ ಬೀದಿಗಳಲ್ಲಿ ಮೋಜು, ಕುಡಿತ, ಕಳ್ಳತನ, ಮಾದಕ ವ್ಯಸನ ಎಲ್ಲವೂ ಶುರು ಮಾಡಿಕೊಂಡರು. ಕೊನೆಗೆ ಬಂಧನ ಆಯಿತು. ಹತ್ತು ವರುಷ ಜೈಲು ಶಿಕ್ಷೆ ಅನುಭವಿಸಬೇಕಾಯಿತು. ಜೈಲಿನಲ್ಲಿ ಹುಸ್ಸಾಯಿ ಮಾಲ್ಕಮ್ ಕಂಡದ್ದು ಬದುಕಿನ ಮಾರ್ಗದರ್ಶನ. ಸಹಕೈದಿ ರೆಜಿನಾಲ್ಡ್ ಮೂಲಕ ಪ್ರವಾದಿ ಎಂದು ಸ್ವಯಂ ಘೋಷಿಸಿಕೊಂಡಿದ್ದ ತೀವ್ರ ಜನಾಂಗೀಯ ಚಿಂತಕ ಎಲಿಜಾ ಮುಹಮ್ಮದರ ಕಪ್ಪು ಜನರ ಸ್ವಾವಲಂಬನೆ ಮತ್ತು ಜನಾಂಗೀಯ ಪ್ರತ್ಯೇಕತೆಯನ್ನು ಒತ್ತಿ ಹೇಳುವ ಸಿದ್ಧಾಂತಕ್ಕೆ ಆಕರ್ಷಿತರಾದರು. ಓದಿನ ಚಟ ಹತ್ತಿಸಿಕೊಂಡು ಜೈಲು ಲೈಬ್ರರಿಯ ಬಹುತೇಕ ಎಲ್ಲ ಪುಸ್ತಕಗಳನ್ನು ಓದಿಕೊಂಡರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜೈಲಿನಿಂದ ಬಿಡುಗಡೆಯಾಗಿ ಎಲಿಜಾ ಮುಹಮ್ಮದರ ಸಂಘಟನೆ ನೇಷನ್ ಆಫ್ ಇಸ್ಲಾಂಗೆ ಸೇರಿಕೊಂಡು ಅದರ ಅತ್ಯುನ್ನತ ನಾಯಕನಾಗಿ ಬೆಳೆದರು. ತನ್ನ ಭಾಷಣಗಳ ಮೂಲಕ ಕರಿಯ ಜನಾಂಗದ ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯಕ್ಕೆ ಕಿಚ್ಚು ಹಚ್ಚಿದರು.
We want freedom by any means necessary. We, we want justice by any means necessary. We want equality by any means necessary.
ಹೆಚ್ಚುತ್ತಿರುವ ಅವರ ಖ್ಯಾತಿ ಮತ್ತು ಸಂಘಟನೆಯ ಸದಸ್ಯತ್ವದಿಂದಾಗಿ ಸರಕಾರ ಮತ್ತು ಎಫ್ ಬಿ ಐಯ ಸರ್ವೇಲೈನ್ಸ್ಗೆ ಒಳಗಾದರು. ಬಿಳಿಯರ ವಿರುದ್ಧದ ಕ್ರಾಂತಿಕಾರಿ ವಿಚಾರಗಳಿಗಾಗಿ ಮೀಡಿಯಾವು ಅವರನ್ನು ಭಯಾನಕ ನೀಗ್ರೋ ಅಂತ ಚಿತ್ರಿಸಿತು. ಆದರೆ ಕ್ರಮೇಣ ಅವರು ಎಲಿಜಾ ಮುಹಮ್ಮದರ ತೀವ್ರ ಹಿಂಸಾರೂಪದ ಆಲೋಚನೆಗಳಿಂದ ಭ್ರಮ ನಿರಸನಗೊಂಡು ಅವರು ಮಾಡುತ್ತಿದ್ದ ಕೆಡುಕುಗಳನ್ನು ಅರಿತುಕೊಂಡು ಅವರ ಸಂಘಟನೆ ನೇಷನ್ ಆಫ್ ಇಸ್ಲಾಂನಿಂದ ಹೊರಬಂದರು. ನಂತರ ಇಸ್ಲಾಮಿನ ಬಗ್ಗೆ ಹೆಚ್ಚೆಚ್ಚು ಅಧ್ಯಯನ ಮಾಡುವುದರ ಮೂಲಕ ಇಸ್ಲಾಮಿನ ಸಹಬಾಳ್ವೆ, ಸಮಾನತೆ, ನ್ಯಾಯದ ವಿಚಾರಗಳ ಪ್ರಭಾವಕ್ಕೆ ಒಳಗಾದರು. ಆಫ್ರೋ ಅಮೇರಿಕನ್ ಐಕ್ಯತೆಯನ್ನು ಪ್ರಚಾರ ಮಾಡುವುದಕ್ಕೆ ಶುರು ಮಾಡಿದರು ಮತ್ತು ಎಲಿಜಾ ಮುಹಮ್ಮದರ ವಿಭಜಕ ಧೋರಣೆಯನ್ನು ಸಾರ್ವಜನಿಕವಾಗಿ ವಿರೋಧಿಸಿದರು. ಸರ್ವರನ್ನು ಒಳಗೊಂಡ ಮಾನವ ಹಕ್ಕು ಹೋರಾಟ ಶುರು ಮಾಡಿದರು.
ಸಾವಿರದ ಒಂಬೈನೂರ ಅರವತ್ನಾಲ್ಕು ಏಪ್ರಿಲ್ ಹದಿಮೂರರಂದು ಇಸ್ಲಾಮಿನ ಐದು ಸ್ತಂಭಗಳಲ್ಲಿ ಒಂದಾಗಿರುವ ಹಜ್ ಆರಾಧನಾ ಕರ್ಮವನ್ನು ನಿರ್ವಹಿಸಲು ಮಕ್ಕಾಕ್ಕೆ ಯಾತ್ರೆಯನ್ನು ಬೆಳೆಸಿದರು. ಈ ಯಾತ್ರೆಯು ಅವರ ಲೋಕ ದೃಷ್ಟಿಕೋನವನ್ನೇ ಸಂಪೂರ್ಣವಾಗಿ ಬದಲಾಯಿಸಿತು. ಇಸ್ಲಾಂ ಅವರನ್ನು ಇನ್ನಷ್ಟು ಮತ್ತಷ್ಟು ಬೆರಗುಗೊಳಿಸಿತು. ಅವರ ಹಜ್ ಅನುಭವವನ್ನು ಸ್ವತಃ ಅವರೇ ಒಂದು ಪತ್ರದ ಮೂಲಕ ಹಂಚಿಕೊಂಡಿದ್ದಾರೆ. ಬನ್ನಿ ಅವರದ್ದೇ ಮಾತಿನಲ್ಲಿ ಕೇಳೋಣ.
Never have I witnessed such sincere hospitality and overwhelming spirit of true brotherhood as it is practiced by the people of all colors and races here in the ancient Holy Land.
ಈ ಅತಿ ಪುರಾತನ ಪುಣ್ಯ ಭೂಮಿಯಲ್ಲಿ ಪೈಗಂಬರ್ ಇಬ್ರಾಹಿಂ, ಮೊಹಮ್ಮದ್ ಮತ್ತು ಪವಿತ್ರ ಗ್ರಂಥದಲ್ಲಿರುವ ಬೇರೆ ಪ್ರವಾದಿಗಳ ಈ ನಾಡಿನಲ್ಲಿ ತೋರಿಸುವ ಆತಿಥ್ಯ ಮತ್ತು ಎಲ್ಲ ಬಣ್ಣಗಳ ಜನರು ಪಾಲಿಸುವ ನೈಜ ಸಹೋದರತೆಯ ವಿಶಾಲ ಸ್ಫೂರ್ತಿಯನ್ನು ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ಕಳೆದ ಒಂದು ವಾರದಿಂದ ನನ್ನ ಸುತ್ತಮುತ್ತ ಇರೋ ಎಲ್ಲ ಬಣ್ಣದ ಜನರು ತೋರಿಸೋ ಉದಾರತೆಯನ್ನು ನೋಡಿ ನಾನು ಸಂಪೂರ್ಣವಾಗಿ ಮಾತು ಕಳೆದುಕೊಂಡು ಮಂತ್ರ ಮುಗ್ಧನಾಗಿದ್ದೇನೆ. ಅಲ್ಲಾಹನ ಅಪಾರವಾದ ಅನುಗ್ರಹದಿಂದ ಪುಣ್ಯ ನಗರವಾದ ಮಕ್ಕಾವನ್ನು ದರ್ಶಿಸುವ ಅವಕಾಶ ನನಗೆ ಒದಗಿತು. ಮೊಹಮ್ಮದ್ ಎಂಬ ಹೆಸರಿನ ಯುವ ಗೈಡ್ನ ಜೊತೆಗೂಡಿ ಏಳು ಬಾರಿ ಕಾಬಾ ಭವನಕ್ಕೆ ಪ್ರದಕ್ಷಿಣೆ ಹಾಕಿದೆ. ಝಂಝಂ ಬಾವಿಯ ನೀರನ್ನು ಕುಡಿದೆ. ಸಫಾ ಮತ್ತು ಮರ್ವಾ ಬೆಟ್ಟಗಳ ನಡುವಿನ ಹಾದಿಯಲ್ಲಿ ಏಳು ಬಾರಿ ಓಡಿದೆ. ಪುರಾತನ ನಗರವಾದ ಮಿನಾದಲ್ಲೂ ಅರಫಾದಲ್ಲೂ ತಂಗಿ ಪ್ರಾರ್ಥಿಸಿದೆ. ಲೋಕದ ನಾನಾ ಕಡೆಗಳಿಂದ ಆಗಮಿಸಿದ ಸಾವಿರಾರು ಯಾತ್ರಿಕರು ಮಕ್ಕಾದಲ್ಲಿ ಸೇರಿದ್ದಾರೆ. ಅದರಲ್ಲಿ ನೀಲಿ ಕಣ್ಣಿನ ಬಿಳಿಯನಿಂದ ಕಪ್ಪು ಚರ್ಮದ ಆಫ್ರಿಕನ್ನರವರೆಗೆ ವ್ಯತ್ಯಸ್ತ ಜನರಿದ್ದಾರೆ. ಅಮೆರಿಕಾದ ನನ್ನ ಅನುಭವವು ಬಿಳಿಯ ಮತ್ತು ಕರಿಯನ ನಡುವೆ ಯಾವತ್ತೂ ಉಂಟಾಗಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದ ಐಕ್ಯತೆ ಮತ್ತೆ ಸಾಹೋದರ್ಯದ ಚೈತನ್ಯವನ್ನು ಸಾರುವ ಕರ್ಮವನ್ನು ಇಲ್ಲಿ ನಾವೆಲ್ಲರೂ ಒಟ್ಟಾಗಿ ಅನುಷ್ಠಾನಗೊಳಿಸುತ್ತಿದ್ದೇವೆ. ಅಮೆರಿಕವು ಇಸ್ಲಾಮನ್ನು ತಿಳಿದುಕೊಳ್ಳಬೇಕಾದ ಅಗತ್ಯ ಇದೆ. ಏಕೆಂದರೆ ಸಮಾಜದಲ್ಲಿ ನೆಲೆಯೂರಿರುವ ಜನಾಂಗೀಯ ಸಮಸ್ಯೆಗಳನ್ನು ಅಳಿಸಿ ಹಾಕುವ ಸಾಮರ್ಥ್ಯ ಇಸ್ಲಾಮಿಗೆ ಮಾತ್ರ ಇದೆ. ಅಮೆರಿಕದಲ್ಲಿ ಬಿಳಿಯರೆಂದು ಪರಿಗಣಿಸಬಹುದಾದ ಹಲವಾರು ಜನರನ್ನು ಮುಸ್ಲಿಂ ಜಗತ್ತಿನೊಳಗಿನ ಈ ಯಾತ್ರೆಯಲ್ಲಿ ನಾನು ಭೇಟಿ ಮಾಡಿದ್ದೇನೆ, ಮಾತಾಡಿದ್ದೇನೆ ಮತ್ತು ಅವರ ಜೊತೆ ಊಟವನ್ನು ಮಾಡಿದ್ದೇನೆ. ಇಸ್ಲಾಂ ಧರ್ಮವು ಅವರ ಮನಸ್ಸಿನಿಂದ ಬಿಳಿಯರ ಆಟಿಟ್ಯೂಡನ್ನು ಅಳಿಸಿ ಹಾಕಿದೆ. ಯಾವುದೇ ವರ್ಣಭೇದ ಇಲ್ಲದೆ ಎಲ್ಲ ಬಣ್ಣದವರು ಪ್ರಾಮಾಣಿಕ ಮತ್ತು ನೈಜ ಸಹೋದರತೆಯನ್ನು ಪಾಲಿಸುವುದನ್ನು ನಾನು ಇದುವರೆಗೂ ಎಲ್ಲೂ ನೋಡಿರಲಿಲ್ಲ. ಈ ಹಜ್ ಯಾತ್ರೆಯಲ್ಲಿ ನಾನು ಕಂಡ ಮತ್ತು ಅನುಭವಿಸಿದ ವಿಚಾರಗಳು ನನ್ನ ಹಳೆಯ ಚಿಂತನಾ ಶೈಲಿಯನ್ನು ಹೊಸದಾಗಿ ವಿನ್ಯಾಸಗೊಳಿಸಲು ಮತ್ತು ನನ್ನ ಕೆಲವೊಂದು ಹಳೆಯ ತೀರ್ಮಾನಗಳನ್ನು ತೊಡೆದು ಹಾಕಲು ನನಗೆ ಒತ್ತಾಯ ಮಾಡಿದೆ.
ನನ್ನ ಈ ಮಾತಿನಿಂದ ನಿಮಗೆ ಆಶ್ಚರ್ಯ ಉಂಟಾಗಬಹುದು, ಆದರೆ ಇದು ನನಗೆ ತೀವ್ರ ಕಷ್ಟದ ಸಂಗತಿಯೇನಲ್ಲ. ಇದು ಹಜ್ ಯಾತ್ರೆಯಲ್ಲಿ ಕಂಡ ಸತ್ಯವಾಗಿದೆ. ನನ್ನ ದೃಢ ನಿರ್ಧಾರಗಳ ಹೊರತಾಗಿಯೂ ಸತ್ಯವನ್ನು ಎದುರಿಸಲು ಮತ್ತು ಜೀವನದ ಹೊಸ ಅನುಭವಗಳು ಮತ್ತು ಅರಿವಿನೊಂದಿಗೆ ತೆರೆದುಕೊಳ್ಳುವ ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳಲು ನಾನು ಶ್ರಮಿಸಿದ್ದೇನೆ. ಸತ್ಯದ ಎಲ್ಲ ರೀತಿಯ ವೈಚಾರಿಕ ಹುಡುಕಾಟಕ್ಕೆ ಬೇಕಾಗಿ ನನ್ನ ವಿವೇಚನೆಯ ಬಾಗಿಲನ್ನು ಯಾವತ್ತೂ ತೆರೆದಿಟ್ಟಿದ್ದೇನೆ. ಮುಸ್ಲಿಂ ಜಗತ್ತಿನಲ್ಲಿ ಕಳೆದ ಹನ್ನೊಂದು ದಿನದಲ್ಲಿ ಕಡು ನೀಲಿ ಕಣ್ಣಿನ, ಹೊಂಬಣ್ಣದ ಕೂದಲಿನ ಮತ್ತು ಶುಭ್ರ ಬಿಳಿ ಚರ್ಮದ ಮುಸ್ಲಿಂ ಸಹವಾಸಿಗಳ ಜೊತೆಯಲ್ಲಿ ಒಂದೇ ದೇವನಲ್ಲಿ ಪ್ರಾರ್ಥಿಸುತ್ತಾ ನಾನು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೇನೆ, ಒಂದೇ ಲೋಟದಲ್ಲಿ ನೀರೂ ಕುಡಿದಿದ್ದೇನೆ, ಒಂದೇ ಕಂಬಳಿಯಲ್ಲಿ ಮಲಗಿದ್ದೇನೆ. ಈ ಬಿಳಿಯ ಮುಸ್ಲಿಮರ ಮಾತಿನಲ್ಲಿ ಮತ್ತು ವರ್ತನೆಯಲ್ಲಿ ನೈಜೀರಿಯಾ, ಸುಡಾನ್ ಮತ್ತು ಘಾನಾದ ಕರಿಯ ಆಫ್ರಿಕನ್ ಮುಸ್ಲಿಮರಲ್ಲಿ ಕಾಣುವ ಅದೇ ಪ್ರಾಮಾಣಿಕತೆ ಅನುಭವಿಸಿದ್ದೇನೆ. ನಾವೆಲ್ಲರೂ ನಿಜವಾಗಿಯೂ ಸಮಾನರಾಗಿದ್ದೆವು. ಒಬ್ಬ ದೇವನ ಮೇಲಿನ ನಂಬಿಕೆಯು ಅವರ ಮನಸ್ಸಿನಿಂದ, ಅವರ ಸ್ವಭಾವದಿಂದ, ಅವರ ವರ್ತನೆಯಿಂದ ಬಿಳಿ ಮನಸ್ಥಿತಿಯನ್ನು ತೆಗೆದುಹಾಕಿತು. ಅಮೆರಿಕನ್ನರಿಗೆ ದೇವನ ಏಕತೆಯನ್ನು ಒಪ್ಪಿಕೊಳ್ಳಲು ಸಾಧ್ಯವಾದರೆ ಮಾನವ ಕುಲದ ಏಕತೆಯನ್ನೂ ಒಪ್ಪಲು ಸಾಧ್ಯವಿದೆ. ವರ್ಣದ ವ್ಯತ್ಯಾಸದ ಕಾರಣಕ್ಕೆ ಇತರರನ್ನು ಅಳೆಯುವುದು, ತಡೆಯುವುದು ಮತ್ತು ಹಾನಿ ಮಾಡುವುದನ್ನು ಇದರಿಂದ ಕೊನೆ ಮಾಡಬಹುದು ಎನ್ನುವುದು ನನಗೆ ಮನದಟ್ಟಾಗಿದೆ. ಅಮೆರಿಕಕ್ಕೆ ಜನಾಂಗೀಯತೆಯು ಗುಣಪಡಿಸಲು ಸಾಧ್ಯವಿಲ್ಲದ ಕ್ಯಾನ್ಸರ್ ಥರ ವ್ಯಾಪಿಸುತ್ತಿರುವಾಗ ಕ್ರಿಶ್ಚಿಯನ್ನರು ಎಂದು ಕರೆಸಿಕೊಳ್ಳುವ ಬಿಳಿ ಅಮೆರಿಕನ್ನರ ಹೃದಯಗಳು ಈ ವಿನಾಶಕಾರಿ ಸಮಸ್ಯೆ ಬಗೆಹರಿಸಲು ಈಗಾಗಲೇ ಸಾಬೀತಾಗಿರುವ ಈ ಪರಿಹಾರವನ್ನು ಗ್ರಹಿಸಲು ಸಿದ್ಧರಾಗಬೇಕು. ಬಹುಶಃ ಸಮೀಪವಿರುವ ವಿನಾಶದಿಂದ ಅಮೆರಿಕವನ್ನು ರಕ್ಷಿಸಲು ಇದುವೇ ಸರಿಯಾದ ಸಮಯ. ಇದೇ ರೀತಿಯ ವಿನಾಶವು ಜರ್ಮನಿಯು ಜನಾಂಗೀಯತೆಯೊಂದಿಗೆ ಬರಮಾಡಿಕೊಂಡಿತ್ತು. ಕ್ರಮೇಣ ಸ್ವತಃ ಜರ್ಮನರನ್ನೇ ನಾಶ ಮಾಡಿತ್ತು. ಅಮೆರಿಕದಲ್ಲಿ ಕರಿಯರು ಮತ್ತು ಬಿಳಿಯರ ನಡುವಿನ ವಿಚಾರದ ಬಗ್ಗೆ ಈ ಪುಣ್ಯ ಭೂಮಿಯಲ್ಲಿ ಕಳೆಯುವ ಒಂದೊಂದು ಗಂಟೆಯು ಆಳವಾದ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಅವಲೋಕಿಸಲು ನನ್ನನ್ನು ಪ್ರೇರೇಪಿಸಿದೆ. ಜನಾಂಗೀಯ ದ್ವೇಷಕ್ಕೆ ಅಮೆರಿಕಾದ ನಿಗ್ರೋಗಳನ್ನು ದೂಷಿಸಲು ಎಂದೂ ಸಾಧ್ಯ ಇಲ್ಲ. ಆತನಂತೂ ಅಮೆರಿಕನ್ ಬಿಳಿಯರ ನಾಲ್ಕು ನೂರು ವರ್ಷಗಳ ಪ್ರಜ್ಞಾಪೂರ್ಣ ಜನಾಂಗೀಯತೆಯನ್ನು ಪ್ರತಿಕ್ರಿಯಿಸುತ್ತಿದ್ದಾನಷ್ಟೆ. ಆದರೆ ಜನಾಂಗೀಯತೆಯು ಅಮೆರಿಕವನ್ನು ಆತ್ಮಹತ್ಯೆಯ ದಾರಿಗೆ ಎಳೆದೊಯ್ಯುತ್ತಿರುವಾಗಲೂ ಅವರೊಂದಿಗಿನ ನನ್ನ ಅನುಭವದಲ್ಲಿ ಹೇಳುತ್ತೇನೆ, ಬಿಳಿಯರ ಯುವ ತಲೆಮಾರು ಕಾಲೇಜು ಮತ್ತು ಯೂನಿವರ್ಸಿಟಿಗಳಲ್ಲಿ ಸತ್ಯದ ಆಧ್ಯಾತ್ಮಿಕ ಮಾರ್ಗವನ್ನು ಒಪ್ಪುತ್ತಾರೆ ಅಂತ ನಾನು ನಂಬುತ್ತೇನೆ. ಅಮೇರಿಕನರನ್ನು ವಿನಾಶದಿಂದ ರಕ್ಷಿಸಲು ಇದುವೇ ನಮ್ಮ ಮುಂದಿರುವ ಮಾರ್ಗ. ಇದುವರೆಗೆ ನಾನು ಇಷ್ಟೊಂದು ಅಧಿಕವಾಗಿ ಗೌರವಿಸಲ್ಪಟ್ಟಿರಲಿಲ್ಲ ಮತ್ತು ನಾನು ಇಷ್ಟೊಂದು ವಿನಯದಿಂದ ವರ್ತಿಸುವಂತೆ ಮಾಡಿರಲಿಲ್ಲ. ಈ ಅಮೇರಿಕನ್ ನೀಗ್ರೋನ ಮೇಲೆ ಆಗಿರುವ ಅನುಗ್ರಹವನ್ನು ಹೇಳಿದರೆ ಯಾರು ತಾನೇ ನಂಬಲು ಸಾಧ್ಯ? ಕೆಲವು ರಾತ್ರಿಗಳ ಹಿಂದೆ ಅಮೇರಿಕದಲ್ಲಿ ಬಿಳಿಯನು ಎಂದು ಕರೆಯಲ್ಪಡುವ ಒಬ್ಬ ವಿಶ್ವಸಂಸ್ಥೆಯ ರಾಜತಾಂತ್ರಿಕ ರಾಯಭಾರಿ ಮತ್ತು ರಾಜ ಸಹಚರ ತನ್ನ ಹೋಟೆಲ್ ಸೂಟ್ ಮತ್ತು ತಾನು ಮಲಗುವ ಹಾಸಿಗೆಯನ್ನು ನನಗೆ ಬಿಟ್ಟುಕೊಟ್ಟ. ಈ ಪವಿತ್ರ ನೆಲವನ್ನು ಆಳುವ ರಾಜಕುಮಾರ ಫೈಜಲ್ ರವರಿಗೆ ಈ ವ್ಯಕ್ತಿಯ ಮೂಲಕ ಜಿದ್ದಾದಲ್ಲಿ ನಾನಿರುವುದು ಗೊತ್ತಾಯಿತು. ಮರುದಿನ ಬೆಳಿಗ್ಗೆ ರಾಜಕುಮಾರ ಫೈಜಲ್ ರವರ ಮಗನೇ ಸ್ವತಃ ಬಂದು ತಮ್ಮ ತಂದೆಯ ಇಚ್ಛೆ ಮತ್ತು ಆದೇಶದಂತೆ ನಾನು ರಾಜ್ಯದ ಅತಿಥಿಯಾಗಿರುವೆನು ಅಂತ ತಿಳಿಸಿದರು. ಪ್ರೋಟೋಕಾಲ್ನ ಡೆಪ್ಯೂಟಿ ಚೀಫ್ ಅಧಿಕಾರಿಯೇ ಸ್ವತಃ ನನ್ನನ್ನು ಹಜ್ ಕಚೇರಿಗೆ ಕರೆದೊಯ್ದರು. ಶೇಖ್ ಮೊಹಮ್ಮದ್ ಅರ್ಕಾನ್ ರವರೇ ಸ್ವತಃ ನನ್ನ ಮಕ್ಕಾ ಭೇಟಿಗೆ ಅನುಮೋದನೆ ಕೊಟ್ಟರು. ಅವರು ತಮ್ಮ ವೈಯಕ್ತಿಕ ಮುದ್ರೆ ಮತ್ತು ಸಹಿಯೊಂದಿಗೆ ಇಸ್ಲಾಂ ಬಗ್ಗೆ ಎರಡು ಪುಸ್ತಕಗಳನ್ನು ನನಗೆ ಕೊಟ್ಟರು. ನಾನು ಅಮೇರಿಕದಲ್ಲಿ ಸತ್ಯ ಸಂದೇಶದ ಯಶಸ್ವಿ ಪ್ರಚಾರಕನಾಗಲಿ ಅಂತ ಪ್ರಾರ್ಥಿಸುವುದಾಗಿ ತಿಳಿಸಿದರು. ನನ್ನ ಸಹಾಯಕ್ಕಾಗಿ ಒಬ್ಬ ಕಾರು ಚಾಲಕ ಮತ್ತು ಮಾರ್ಗದರ್ಶಕನನ್ನು ಒದಗಿಸಿದರು. ಇದರಿಂದ ಈ ಪವಿತ್ರ ಭೂಮಿಯಲ್ಲಿ ನಾನು ನನ್ನ ಇಚ್ಛಾನುಸಾರ ಪ್ರಯಾಣಿಸುವುದಕ್ಕೆ ಸಾಧ್ಯ ಆಗಿದೆ. ನಾನು ಭೇಟಿಯಾದ ಪ್ರತಿ ನಗರದಲ್ಲಿ ಸರ್ಕಾರವು ನನಗೆ ಎ ಸಿ ವಸತಿ ವ್ಯವಸ್ಥೆ ಮತ್ತು ಸೇವಕರನ್ನು ಒದಗಿಸಿದೆ. ಇಂತಹ ಗೌರವಗಳನ್ನು ಪಡೆದುಕೊಳ್ಳುತ್ತೇನೆಂದು ನಾನು ಕನಸಿನಲ್ಲಿಯೂ ನಿರೀಕ್ಷಿಸಿರಲಿಲ್ಲ. ಇದು ಅಮೇರಿಕದಲ್ಲಿ ರಾಜನಿಗೆ ನೀಡಲ್ಪಡುವ ಗೌರವಗಳು, ನೀಗ್ರೋನಿಗಲ್ಲ. ಎಲ್ಲ ಸ್ತೋತ್ರಗಳು ಸರ್ವಲೋಕಗಳ ಒಡೆಯನಾದ ಅಲ್ಲಾಹನಿಗೆ ಮೀಸಲು. ಈ ಹಜ್ ಯಾತ್ರೆಯು ಅವರ ಜೀವನವನ್ನೇ ಬದಲಿಸಿತು. ಮಾಲ್ಕಮ್ ಎಕ್ಸ್ ಅಲ್ ಹಾಜ್ ಮಲಿಕ್ ಅಲ್ ಶಾಬಾಸ್ ಆಗಿ ಬದಲಾದರು. ಬಿಳಿ ಕಪ್ಪೆಂಬ ಭೇದವನ್ನು ತೊರೆದು ಇಸ್ಲಾಮಿನ ಭ್ರಾತೃತ್ವದ ಸಂದೇಶವನ್ನು ಸಾರಿದರು. ಫೆಬ್ರವರಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನ್ಯೂಯಾರ್ಕಿನ ಆಡಿಟೋರಿಯಂನಲ್ಲಿ ಭಾಷಣಕ್ಕೆಂದು ಎದ್ದು ನಿಂತಾಗ ಗುಂಡು ಹಾರಿಸಲಾಯಿತು. ಮೂವತ್ತೊಂಬತ್ತು ವರ್ಷದ ಮಾಲ್ಕಮ್ ಎಕ್ಸ್ ಅನ್ನು ಹತ್ಯೆ ಮಾಡಲಾಯಿತು. ಅವರ ಮರಣದಿಂದಾಗಿ ಬಿಳಿಯರ ಜನಾಂಗೀಯ ಭೇದದ ವಿರುದ್ಧ ಹೋರಾಟ ಜ್ವಾಲಾಮುಖಿಯಾಗಿ ಬದಲಾಯಿತು. ಇದುವರೆಗೂ ಮಾಲ್ಕಮ್ ಎಕ್ಸ್ ರವರ ಆತ್ಮಕಥೆಯ ಪುಸ್ತಕ ಜಗತ್ತಿನಾದ್ಯಂತ ಹತ್ತು ಕೋಟಿಗೂ ಅಧಿಕ ಪ್ರತಿಗಳು ಮಾರಾಟ ಆಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಸ್ಸಲಾಮು ಅಲೈಕುಂ.